ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ರಾಮಾಚಾರಿ ಸತ್ತಿಲ್ಲ ಅನ್ನೋ ವಿಷಯ ಚಾರುಗೆ ಗೊತ್ತಾಗಿದೆ. ಚಾರುಗೆ ಗೊತ್ತಾಗೋದ್ರ ಜೊತೆಗೆ ಮಾನ್ಯತಾಗೆ ಖಡಕ್ ಎಂಟ್ರಿ ಕೊಡ್ತಿದ್ದಾರೆ ರಾಮಾಚಾರಿ. ಅಲ್ಲಿ ಮಾನ್ಯತಾ, ನವದೀಪ್, ರುಕ್ಕು ಎಲ್ಲರೂ ಕೂಡ ಒಂದು ಕ್ಷಣಕ್ಕೆ ಬೆಚ್ಚು ಬಿದ್ದು ನಡುಗಿ ಹೋಗ್ತಿದ್ದಾರೆ ರಾಮಾಚಾರಿಯನ್ನ ನೋಡಿ. ಹಾಗಿದ್ರೆ ಏನ್ ಮಾಡ್ಬೋದು ರಾಮಾಚಾರಿ? ಅಲ್ಲಿಗೆ ಹೋಗಿ ಮಹಾನ್ ಟ್ವಿಸ್ಟ್ ಕೊಡ್ತಿದ್ದಾರೆ ರಾಮಾಚಾರಿ. ಓ ಮೈ ಗಾಡ್, ರುಕ್ಕುನೇ ಬಂದು ತನ್ನ ತಪ್ಪನ್ನ ಒಪ್ಕೋತಿದ್ದಾಳೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಇನ್ನಿಲ್ಲ ಅನ್ನೋ ಸತ್ಯವನ್ನ ಅರ್ಗಿಸ್ಕೊಳ್ಳೋಕಾಗ್ತಿಲ್ಲ ಚಾರುಗೆ. ಹಾಗಾಗಿ ನನ್ನ ಗಂಡ ಸತ್ತಿಲ್ಲ ಅಂತಾನೆ ಆಕೆ ಅನ್ಕೋತಾಳೆ. ಇಲ್ಲಿ ಜಾನಕಿ ಅಮ್ಮ ರಾಮಾಚಾರಿ ಫೋಟೋಗೆ ಹೂವು ಇಟ್ಟು ಹಾರ ಹಾಕಿ ದೀಪ ಹಚ್ಚಬೇಕಿದ್ರೆ ಅದನ್ನ ಎಲ್ಲವನ್ನ ಕೂಡ ಬಿಸಾಡ್ಬಿಡ್ತಾಳೆ ಚಾರು. ಇಲ್ಲ, ನನ್ನ ಗಂಡ ಬದುಕಿದಾನೆ, ನನ್ನ ಗಂಡ ಸತ್ತಿಲ್ಲ, ಯಾಕೆ ಈ ರೀತಿ ನಡ್ಕೋತಿದ್ದೀರಾ, ದಯವಿಟ್ಟು ಇದನ್ನೆಲ್ಲ ಮಾಡಬೇಡಿ ಅಂತ ಹೇಳ್ತಿದ್ರೆ ಈ ಕಡೆ ನಾರಾಯಣಾಚಾರ್ಗಳು ಏನ್ ಮಾತಾಡ್ತಿದ್ಯಮ್ಮ ನೀನು, ನಾವೇ ಎಲ್ಲ ಶಾಸ್ತ್ರವನ್ನ ಮುಗಿಸಿ ಬಂದಿದ್ದೀವಿ, ನಾವೇ ನಮ್ಮ ಮಗನ ಅಂತ್ಯ ಸಂಸ್ಕಾರವನ್ನ ಪದ್ಧತಿ ಪ್ರಕಾರ ಮಾಡಿದ್ವಿ, ನಮ್ಮ ಕಣ್ಣು ಮುಂದೆನೆ ನನ್ನ ಮಗ ಚಿತೆಯಲ್ಲಿ ಭಸ್ಮವಾಗಿ ಹೋಗಿದ್ದಾನೆ, ನೀನು ಕೂಡ ನೋಡಿದೆಯಾ, ಯಾಕಮ್ಮ ಅರ್ಗಿಸ್ಕೋ, ಸತ್ಯವನ್ನ ಅರ್ಥ ಮಾಡ್ಕೋ, ದಯವಿಟ್ಟು ರಾಮಾಚಾರಿ ಇಲ್ಲದ ಬದುಕಲ್ಲಿ ನೀನು ಬದುಕಬೇಕು ಅನ್ನೋ ಸತ್ಯವನ್ನ ಕಣ್ತಿರಿದು ನೋಡು ಅಂತ ಹೇಳಿ ನಾರಾಯಣಾಚಾರ್ಗಳು ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಚಾರು ಮಾತ್ರ ಯಾಕೆ ನಿಮ್ಗೆ ಅರ್ಥ ಆಗ್ತಿಲ್ಲ, ನನ್ನ ರಾಮಾಚಾರಿ ಸತ್ತಿಲ್ಲ, ನನ್ನ ರಾಮಾಚಾರಿ ಇಲ್ಲೇ ಎಲ್ಲೋ ಇದ್ದಾನೆ ಅಂತ ನನಗನ್ನಿಸ್ತದೆ ಅಂತಿದ್ರೆ ಇಲ್ಲಿ ರಾಮಾಚಾರಿಗೆ ನಿಜವಾಗ್ಲೂ ಸಂಕಟ ಆಗ್ತದೆ. ಚಾರು ಮೇಡಮ್ ಹೌದು ನಾನು ಬದುಕಿದ್ದೀನಿ, ಆದ್ರೆ ನಾನು ನಿಮ್ಮ ಮುಂದೆ ಬರೋಕ್ಕಾಗೋದಿಲ್ಲ ಅನ್ಕೋತಿದ್ದಾರೆ. ತನ್ನ ಫೋಟೋಗೆ ಹಾರ ಹಾಕಿ ದೀಪ ಹಚ್ತಾರೆ ರಾಮಾಚಾರಿ. ಇಲ್ಲಿ ನಾರಾಯಣಾಚಾರ್ಗಳು ಮಾತ್ರ ಕಂದ ದಯವಿಟ್ಟು ನಿನ್ನನ್ನು ಈ ರೀತಿ ನೋಡೋಕ್ಕಾಗೋದಿಲ್ಲ ಮಗಳೇ, ದಯವಿಟ್ಟು ಈ ಒಂದು ಸಿಚುವೇಶನ್ನ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೋ, ರಾಮಾಚಾರಿ ಇಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಂಡು ನೀನು ನಿನ್ನ ಹೊಸ ಜೀವನವನ್ನ ನಡೆಸ್ಬೇಕಾಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೋ ಮಗಳೇ ಅಂತ ಹೇಳಿ ನಾರಾಯಣಾಚಾರ್ಗಳು ಹೇಳಿದಾಗ ಇಲ್ಲಿ ಚಾರು ಏನೋ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ತದನಂತರ ಇಲ್ಲಿ ಚಾರು ಇಲ್ಲ, ನನ್ನ ರಾಮಾಚಾರಿ ಬದುಕಿದ್ದಾನೆ, ಆದ್ರೆ ಯಾರಿಗೂ ಕೂಡ ಹೇಗ ಅರ್ಥ ಮಾಡಿಸ್ಲಿ ನಾನು, ಹೇಗೆ ದೇವರು ಕಾಣಿಸ್ದೇ ಇದ್ರು ದೇವ್ರಿದ್ದಾನೆ ಅಂತ ನಂಬ್ತೀವೋ ಹಾಗೆ ನನ್ನ ರಾಮಾಚಾರಿ ಕಾಣಿಸ್ದೇ ಇರ್ಬೋದು, ಆದ್ರೆ ನನ್ನ ರಾಮಾಚಾರಿ ಬದುಕಿದ್ದಾನೆ, ಆದ್ರೆ ಯಾರಿಗೂ ಕೂಡ ಅದನ್ನ ನಂಬೋಕಾಗ್ತಿಲ್ಲ, ನನ್ಗೆ ಏನ್ ಮಾಡ್ಲಿ ಅಂತ ಚಾರು ಕಣ್ಣೀರು ಹಾಕ್ತಿದ್ದಾಳೆ. ಅತ್ತ ಕಡೆ ಮಾನ್ಯತಾ ಹಾಗೆ GK ಇರ್ಬೇಕಿದ್ರೆ ಅಲ್ಲಿಗೆ ರುಕ್ಕು ಕೂಡ ಹೋಗ್ತಾಳೆ. ರುಕ್ಕು ಹೋಗಿದೆ ಸದ್ಯ ಅಪ್ಪ ಮೊದಲು ಅಲ್ಲಿಂದ ಯಾವಾಗ ಬರ್ಲಿ ಅಂತ ಕಾಯ್ತದೆ. ನಿಜವಾಗ್ಲೂ ಇಲ್ಲಿ ಗೋಳಾಟ ಚೀರಾಟ ಅಳೋದು ನೋಡಿ ನೋಡಿ ಇರಿಟೇಟ್ ಆಗ್ಬಿಟ್ಟಿತ್ತು. ಆದ್ರೂ ಕೂಡ ಚಾರು ಅಳ್ತಿರೋದನ್ನ ನೋಡ್ತಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ. ಕೊನೆಗೂ ವಿಧವೆ ಆಗ್ಬಿಟ್ಲು ಚಾರು. ಆದ್ರೆ ರಾಮಾಚಾರಿಯನ್ನ ಮರೆಯೋದಕ್ಕೆ ಅವಳಿಗೆ ಇನ್ನೂ ಸ್ವಲ್ಪ ಸಮಯ ಬೇಕು. ದಿನೇ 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 ಮರೀತಿದ್ದಾಳೆ, ಖಂಡಿತ ಒಂದಿನ ಮರೀತಾಳೆ ಅಂತ ರುಕ್ಕು ಹೇಳ್ತಿರ್ತಾರೆ. ಇದ್ದ ಕಡೆ ನವದೀಪ್ ತಲೆ ಕೆಟ್ಟು ಹೋಗಿದೆ. ಯಾಕಂದ್ರೆ ಅವರು ಜೈಶಂಕರ್ ಹತ್ರ ಆ ಒಂದು ಡಾಕ್ಯುಮೆಂಟ್ಸ್ಗೆ ಸೈನ್ ಹಾಕಿಸ್ಕೋಬೇಕಾಗಿತ್ತು. ಜೈಶಂಕರ್ಗೆ ಎಷ್ಟೇ ತೊಂದರೆ ಕೊಟ್ಟು, ಎಷ್ಟೇ ಕಾಟ ಕೊಟ್ಟು, ಎಷ್ಟೇ ಹಿಂಸೆ ಕೊಟ್ಟರು ಕೂಡ ಅಲ್ಲಿ ಜೈಶಂಕರ್ ಸಿಗ್ನೇಚರ್ ಹಾಕೋದಕ್ಕೆ ಒಪ್ಕೋತಾ ಇಲ್ಲ. ಹಾಗಾಗಿ ಇಲ್ಲಿ PA ಈಗೇನು ಮಾಡ್ತಿರೋ ಸರ್, ಜೈಶಂಕರ್ ಒಪ್ಕೋತಿಲ್ವಲ್ಲ ಅಂತ ನವದೀಪ್ಗೆ ಹೇಳಿದಾಗ ಇನ್ನೇನು ಮಾಡೋದು, ಮಾನ್ಯತಾನೇ ಕೇಳಬೇಕು, ಮಾನ್ಯತಾನೇ ಎಲ್ಲದಕ್ಕೂ ಕೂಡ ಸೊಲ್ಯೂಷನ್ ಕೊಡಬೇಕಾಗಿದೆ. ಯಾಕಂದರೆ ಮಾನ್ಯತಾಗೋಸ್ಕರ ನಾನು ರಾಮಾಚಾರಿನ ಸಾಯಿಸಿದ್ದೀನಿ ಅಂದಮೇಲೆ ಅವರು ಕೂಡ ನನ್ನ ಕೆಲಸ ಮಾಡಿಕೊಡ್ಬೇಕಲ್ವ, ನಡಿ ಮಾನ್ಯತಾ ಮನೆಗೆ ಅಂತ ನವದೀಪ್ ಮಾನ್ಯತಾ ಮನೆಗೆ ಹೋಗ್ತಿದ್ದಾರೆ. ಇತ್ತ ಕಡೆ ಚಾರು ಇಲ್ಲ, ನನ್ನ ರಾಮಾಚಾರಿ ಇಲ್ಲದ ಬದುಕು ನನಗೆ ಬೇಕಾಗಿಲ್ಲ ಅಂತ ನಿರ್ಧಾರ ಮಾಡಿದ್ದೆ, ಸತ್ತು ಹೋಗ್ಬಿಡೋಣ ಅಂತ ತೀರ್ಮಾನ ಮಾಡಿಕೊಂಡು ಬಾವಿಗೆ ಹಾರೋಕೆ ಮುಂದಾಗ್ತಾಳೆ. ಅಷ್ಟರಲ್ಲಿ ಮುರಾರಿ ಹೋಗಿದ್ದೆ ತಡೀತಾರೆ. ಏನದಕ್ಕೆ ಮಾಡ್ತಿದ್ರ, ಯಾಕೆಂತ ತಪ್ಪು ತೀರ್ಮಾನವನ್ನ ತಗೋತಿದ್ರಾ ನೀವು, ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ ಅಂತ ಕೇಳಿದಾಗ, ಇಲ್ಲ ಮುರಾರಿ, ನಾನು ರಾಮಾಚಾರಿ ಇಲ್ಲದೆ ನಾನು ಹೇಗೆ ಬದುಕಲಿ, ನನ್ನ ರಾಮಾಚಾರಿ ಇಲ್ದಿರೋ ಬದುಕು ನನಗೂ ನನ್ನ ಮಗುಗೂ ಬೇಡ, ಅವನೇ ನನ್ನ ಜೀವ ಪ್ರಾಣ ಉಸಿರಾಗಿದ್ದ, ಅವನು ಇಲ್ದಿರೋಂಥ ಬದುಕು ಈಗ ನನಗೆ ಆತಕ್ಕೆ ಅಂತ ಹೇಳಿ ಮತ್ತೆ ಬೀಳೋಕೆ ಮುಂದಾದ್ರೆ ರಾಮಾಚಾರಿ ಸತ್ತಿದ್ರಲ್ವ ನೀವು ಸಾಯೋದಕ್ಕೆ, ರಾಮಾಚಾರಿ ಬದುಕಿದಾನೆ, ರಾಮಾಚಾರಿ ಸತ್ತಿಲ್ಲ ಅಂತ ಹೇಳ್ತಾರೆ ಮುರಾರಿ. ಈ ಕಡೆ ಏನ್ ಮಾತಾಡ್ತಿದ್ಯಾ ಅಂತ ಹೇಳಿ ಚಾರು ಕೇಳಿದಾಗ, ಹೌದು ಅದಕ್ಕೆ ನಮ್ಮ ಮನೆ ಕಿಟ್ಟಿಯಾಗಿ ಬಂದಿರೋದು ಕಿಟ್ಟಿ ಅಲ್ಲ, ರಾಮಾಚಾರಿ, ನಿಜವಾಗ್ಲೂ ಸತ್ತಿದ್ದು ಕಿಟ್ಟಿ, ರಾಮಾಚಾರಿ ಅಲ್ಲ ಅಂತ ಹೇಳಿದ ತಕ್ಷಣ ಇಲ್ಲಿ ಚಾರುಗೆ ಒಂದು ಕ್ಷಣ ಖುಷಿ ಆಗ್ಬಿಡುತ್ತೆ, ನನ್ನ ರಾಮಾಚಾರಿ ಬದುಕಿದ್ದಾನೆ ಅಂತ. ಹೋಗಿದ್ದೆ ರಾಮಾಚಾರಿ ರಾಮಾಚಾರಿ ಅಂತ ಮನೆ ತುಂಬಾ ಕಿರ್ಚುತ್ತಾಳೆ. ರಾಮಾಚಾರಿ ಹೊರಗಡೆ ಇದ್ದಾರೆ, ಹೊರಗಡೆ ಬರ್ತಾಳೆ, ರಾಮಾಚಾರಿನ ಹೋಗಿ ಅಪ್ಕೊಂಡ್ಬಿಡ್ತಾಳೆ. ನಂತರ ರಾಮಾಚಾರಿ ಏನಿದು ಮುರಾರಿ, ಯಾಕಿಂತ ಕೆಲಸ ಮಾಡಿದೆ, ಅಷ್ಟು ಬಗ್ಗೆಯಾಗಿ ಹೇಳ್ದೆ ಅಲ್ವಾ ಚಾರು ಮೇಡಮ್ಗೆ ಹೇಳ್ಬೇಡ ಅಂತ, ಆದ್ರೂ ಕೂಡ ಯಾಕೆ ಸತ್ಯ ಹೇಳ್ದೆ ಅಂತ ಕೇಳ್ತಾರೆ. ನಾನು ಸತ್ಯ ಹೇಳ್ದೆ ಇಲ್ದಿದ್ರೆ ಖಂಡಿತವಾಗ್ಲೂ ಇಷ್ಟೊತ್ತಿಗೆ ಚಾರು ಅದಕ್ಕೆ ಸತ್ತು ಹೋಗ್ತಿದ್ರು, ಅವರು ನೀನು ಇಲ್ದೇ ಇರೋ ಬದುಕು ಬೇಡ ಅಂತ ಸಾಯೋ ತೀರ್ಮಾನವನ್ನ ಮಾಡ್ಕೊಂಡಿದ್ರು ಅಂತ ಹೇಳಿದಾಗ ಈ ಕಡೆ ಚಾರು ಏನಿದು ರಾಮಾಚಾರಿ, ಯಾಕೆ ರೀತಿಯಲ್ಲ, ಏನಾಯ್ತು ನಿನಗೆ ಅಂದಾಗ ನಡೆದಿದ್ದ ಎಲ್ಲವನ್ನ ಕೂಡ ಇಲ್ಲಿ ರಾಮಾಚಾರಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವತ್ತು ನಾವು ನವದೀಪ ಸಕ್ಸೇನಾ ಕೆಡ್ಡಾಗೆ ಬಿದ್ದಿದ್ದು, ಜೊತೆಗೆ ಅವರು ನಮ್ಮನ್ನ ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ದು, ಅದೇ ಟೈಮಲ್ಲಿ ಕಿಟ್ಟಿಗೆ ವಿಷಯ ಗೊತ್ತಾಗಿ ಅಲ್ಲಿಗೆ ಬರ್ತಿದ್ದು, ಅಷ್ಟರಲ್ಲಿ ನನ್ನ ಮೇಲೆ ಅಟ್ಯಾಕ್ ಆಗಿದ್ದು, ತನ್ನ ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗಿದ್ದು, ನಂತರ ರಾಮಾಚಾರಿ ಅನ್ಕೊಂಡು ಕಿಟ್ಟಿನ ಕರ್ಕೊಂಡು ಹೋಗಿ ಸಾಯಿಸಿದ್ದು ಎಲ್ಲವನ್ನ ಕೂಡ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಕಿಟ್ಟಿಗೆ ಯಾರ ರೀತಿ ಮಾಡಿದ್ದು ರಾಮಾಚಾರಿ, ಅವರನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು ಅಂತ ಚಾರು ಹೇಳಿದಕ್ಕೆ ಅದು ಬೇರೆ ಯಾರೂ ಅಲ್ಲ ಮೇಡಮ್, ನಿಮ್ಮಮ್ಮ ಮಾನ್ಯ ತಾನೆ, ಮಾನ್ಯ ತಾನೇ ಇಷ್ಟೆಲ್ಲ ಮಾಡಿದ್ವು ಅಂತ ರಾಮಾಚಾರಿ ಹೇಳಿದಾಗ ಇಲ್ಲಿ ನಿಜವಾಗ್ಲೂ ಚಾರು ಕೆಂಡಾಮಂಡಲ ಆಗ್ಬಿಡ್ತಾಳೆ. ನಡಿ ರಾಮಾಚಾರಿ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಬರೋಣ ಅಂದಾಗ, ಬೇಡ ಮೇಡಮ್, ಆ ರೀತಿ ಮಾಡಬೇಕಿದ್ರೆ ಮೊದಲೇ ಮಾಡ್ಬೋದಿತ್ತು, ಅಧರ್ಮವನ್ನ ಅಧರ್ಮದಿಂದಾನೇ ಗೆಲ್ಬೇಕು ಅಂತಾರೆ. ಅವ್ರಿಗೆ ಸರಿಯಾಗಿ ಕೆಡ್ಡ ತೋಡಿ ಅವರು ನನ್ನ ತಮ್ಮನ ಸಾವಿಗೆ ಕಾರಣ ಆಗಿದಾರಲ್ವ, ಅದನ್ನ ನಾನು ಸೇರ್ ತೀರಿಸ್ಕೊಳ್ಳೇಬೇಕು, ಅವರನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡೋದಿಲ್ಲ ನಾನು ಅಂತ ಹೇಳಿ ರಾಮಾಚಾರಿ ಚಾರುಗೆ ಹೇಳ್ತಾರೆ. ನಂತರ ಚಾರು ಹೋಗಿದೆ ದೇವ್ರ ಮುಂದೆ ಕೂತು, ನನ್ಗೆ ಗೊತ್ತಿತ್ತು ನನ್ನ ರಾಮಾಚಾರಿ ಸತ್ತಿಲ್ಲ ಬದುಕಿದಾನೆ ಅಂತ, ಆದ್ರೆ ನಿನಗೆ ಬೈದು ಬಿಟ್ಟೆ ಅಲ್ವಾ, ದಯವಿಟ್ಟು ಕ್ಷಮಿಸ್ಬಿಡು ದೇವ್ರೆ, ನನ್ನ ರಾಮಾಚಾರಿ ಬದುಕಿದಾನೆ, ನನ್ನ ಜೀವನದಲ್ಲಿ ಮತ್ತೆ ವಾಪಸ್ ಆಗಿದ್ದಾನೆ ಅಂತ ಚಾರು ಖುಷಿ ಪಡ್ತಾಳೆ. ತದನಂತರ ಇಲ್ಲಿ ಚಾರು ಮೊದಲು ಹಾಗೆ ಮುತ್ತೈದೆ ಆಗಿ ರೆಡಿ ಆಗ್ತಾಳೆ. ಏನಲ್ಲ ಏನಮ್ಮ ಇದೆಲ್ಲ ಅಂತ ಜಾನಕಿ ಅಮ್ಮ ಅಜ್ಜಿ ಕೇಳಿದಕ್ಕೆ, ಅಯ್ಯೋ ನನ್ನ ರಾಮಾಚಾರಿ ಇಲ್ಲದೆ ಇರಬಹುದು, ಆದರೂ ಕೂಡ ನನ್ನ ರಾಮಾಚಾರಿ ನನ್ನ ಮನಸ್ಸಲ್ಲಿದ್ದಾನಲ್ವ, ಜೀವಂತವಾಗಿದ್ದಾನಲ್ವ, ಅದೇ ಕಾರಣಕ್ಕೋಸ್ಕರ ಇನ್ನು ಮುಂದೆ ನಾನು ಇದೇ ರೀತಿ ಹೊಸ ಜೀವನ ಶುರು ಮಾಡ್ತೀನಿ ಅಂತ ಖುಷಿ ಖುಷಿಯಿಂದ ಚಾರು ಹೇಳಿದಾಗ ಇತ್ತ ಕಡೆ ನಾಣ್ಯಚಾರುಗಳು ಖಂಡಿತ ಮಗಳೇ, ನೀನು ಖುಷಿಯಿಂದ ಹೊಸ ಬದುಕನ್ನು ಶುರು ಮಾಡ್ತಿದ್ಯಲ್ವ, ಅದಕ್ಕಿಂತ ಮತ್ತೊಂದು ಖುಷಿ ಮತ್ತೊಂದಿಲ್ಲ ಮಗಳೇ ಅಂತ ಹೇಳ್ತಾರೆ. ಅತ್ತ ಕಡೆ ನವದೀಪ್ ಮಾನ್ಯತಾ ಮನೆಗೆ ಹೋಗಿದ್ದಾರೆ. ಮೇಡಮ್ ಎಷ್ಟೇ ಹೇಳಿದ್ರು ಕೂಡ ಮಾನ್ಯತಾಜಿ ಜೈಶಂಕರ್ ಈ ಪೇಪರ್ಗೆ ಸೈನ್ ಹಾಕ್ತಿಲ್ಲ, ನೀವೇ ಏನಾದರೂ ಮಾಡಬೇಕು, ಈ ಪೇಪರ್ಗೆ ಸೈನ್ ಹಾಕಬೇಕು ಅಂತ ಹೇಳಿದಾಗ ಮಾನ್ಯತಾ ಅವರು ಮಾಡೋಣ, ಏನಾದರೂ ಮಾಡೋಣ ಅಂತಿದ್ದಾರೆ. ಮಾಡಲೇಬೇಕು ಮಾನ್ಯತಾಜಿ, ನಿಮಗೋಸ್ಕರ ನಾನು ರಾಮಾಚಾರಿನ ಸಾಯಿಸಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಮಾನ್ಯತಾಗಿ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಕಿಟ್ಟಿಯಾಗಿ ರಾಮಾಚಾರಿಯ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ರಾಮಾಚಾರಿನ ನೋಡ್ತಿದ್ದಾಗೆ ಒಂದು ಕ್ಷಣ ಬೆಚ್ಚ ಬೀಳ್ತಿದ್ದಾರೆ ನವದೀಪ್. ಮಾನ್ಯತಾ ಕಡೆ ರುಕ್ಕು ಹೋಗಿ ಅವಸ್ಕೋತಾಳೆ. ಈ ಕಡೆ ಕಿಟ್ಟಿ ನಿಮಗೆ thanks ಹೇಳಬೇಕು ಅಂತ ಬಂದೆ ಅಂತ ಹೇಳಿದ ತಕ್ಷಣ ನಿಜವಾಗ್ಲೂ ದೊಡ್ಡ ಶಾಕ್ ಆಗುತ್ತೆ ಎಲ್ರಿಗೂ ಕೂಡ. ಏನು ಹೇಳ್ತಿದ್ಯಾ ನೀನು ಅಂತ ಹೇಳಿದಾಗ, ಹೌದು ರಾಮಾಚಾರಿನ ಮುಗಿಸ್ಬೇಕು ಅಂತ ತುಂಬ ದಿನದಿಂದ ನಾನೇ ಅನ್ಕೊಂಡಿದ್ದೆ, ಬಟ್ ನನ್ನಿಂದ ಆಗಿರ್ಲಿಲ್ಲ. ಆ ಕೆಲಸ ನೀವು ಮಾಡಿದ್ರ ತುಂಬ thanks ನಿಮಗೆ ಅಂತ ಹೇಳ್ತಾರೆ. ಈ ಕಡೆ GK ನಿನಗ್ಯಾಕೆ ರಾಮಾಚಾರಿನ ಮುಗಿಸ್ಬೇಕು ಅಂತ ಅನ್ಸಿತ್ತು ಅಂದಾಗ, ಅಗ್ರಹಾರದಲ್ಲಿ ಮನೇಲಿ ಎಲ್ಲ ಕಡೆ ಕೂಡ ರಾಮಾಚಾರಿ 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 ರಾಮಾಚಾರಿನೇ ಗೊಂಗಸ್ತಿರ್ತಾರೆ, ನನಗೆ ಯಾವುದೇ ರೀತಿ ಬೆಲೆ ಇಲ್ಲ, ನನ್ನ ಹೆಂಡತಿ ಹತ್ರ ಕೂಡ ನಾನು ಈ ವಿಷಯನ ಹೇಳ್ಕೊಳ್ಳೋಕೆ ಮುಂದಾಗ್ಲಿಲ್ಲ, ಆದರೆ ನೀವು ಎಲ್ಲರೂ ಕೂಡ ರಾಮಾಚಾರಿನ ಮುಗಿಸಿದ್ರಿ ಅಲ್ವಾ, ತುಂಬಾನೇ ಖುಷಿ ಆಯಿತು, ನಾನು ಇವತ್ತಿನ ನಿಮ್ಮ ಪಾರ್ಟಿ ಅಂತ ಕಿಟ್ಟಿ ಹೇಳ್ತಿದ್ದಾಗೆ ಅಲ್ಲಿಗೆ ರುಕ್ಕು ಹೆಂಚಿ ಕೊಡ್ತಾಳೆ ಕಿಟ್ಟಿ ಅಂತ ಹೇಳಿ. ಕಿಟ್ಟಿನ ಇದು ರುಕ್ಕುನ ನೋಡದೆ ನಿಜವಾಗ್ಲೂ ರಾಮಾಚಾರಿ ಒಂದು ಕ್ಷಣ ದಂಗಾಗಿ ಬಿಡ್ತಾರೆ. ಅಯ್ಯೋ ಕಿಟ್ಟಿ, ನಾನು ಕೂಡ ಇವ್ರದೇ ಪಾರ್ಟಿ ಕಿಟ್ಟಿ, ನಿಜವಾಗ್ಲೂ ಕೂಡ ನಾನೇನೆ ಮೊದಲು ರಾಮಾಚಾರಿಗೆ ಫಸ್ಟ್ ಚುಚ್ಚಿದ್ದು ಅಂತ ಹೇಳಿದ ತಕ್ಷಣ ನಿಜವಾಗ್ಲೂ ರಾಮಾಚಾರಿ ಶಾಕ್ಗೆ ಒಳಗಾಗ್ತಿದ್ದಾರೆ. ಅಯ್ಯೋ ಪಾಪಿ, ನನ್ನ ಅನ್ಕೊಂಡು ಗಂಡನ್ನೇ ಸಾಯಿಸ್ಬಿಟ್ಟಿಯಲ್ಲ ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ಹಾಗಿದ್ರೆ ಕೊನೆಗೂ ಮೂವರನ್ನ ರೆಡ್ ಹ್ಯಾಂಡ್ ಆಗಿ ಪೊಲೀಸ್ ಅವರ ಕೈಗೆ ಒಪ್ಪಿಸ್ತಾರೆ ರಾಮಾಚಾರಿ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇತ್ತ ಕಡೆ ಮನೆಯವರು ಮುಂದೆ ತಾನೇ ರಾಮಾಚಾರಿ ಅನ್ನೋ ಸತ್ಯವನ್ನ ಕೂಡ ರಿವೀಲ್ ಮಾಡ್ತಾರ ಅನ್ನೋದನ್ನ ಕೂಡ ಕಾದು ನೋಡಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.